ಶಾಂತಂ ಸುಶೀಲಂ ಸುಮನಸಚರಿತಂ ಸುಪ್ರೇಮವಂದಿತಂ ಸೀತೆ ರಾಮಕಥಾ ಹೃದಯಂ.
ಮಾತೆ, ನನ್ನ ಪಟ್ಟಾಭಿಷೇಕದ ಎಲ್ಲ ಸಿದ್ಧತೆಗಳು ಈಗಲೇ ನಿಲ್ಲಬೇಕು. ಈ ಕ್ಷಣವೇ ಈ ಅರಮನೆಯನ್ನು ತ್ಯಜಿಸಿ ಅರಣ್ಯದತ್ತ ಹೊರಡಲೇಬೇಕು. ಆ ನಂತರವೇ ಕೈಕೇಯಿ ದೇವಿಯವರು ನನ್ನ ಸೋದರ ಭರತನ ಪಟ್ಟಾಭಿಷೇಕವನ್ನು ನಿರಾಂತಕವಾಗಿ ನೆರವೇರಿಸಬಹುದು. ನಾನು ಹೊರಟ ನಂತರವೇ ಕೈಕೇಯಿ ದೇವಿಯವರಿಗೆ ಸಂಪೂರ್ಣ ನೆಮ್ಮದಿ ದೊರೆಯುತ್ತದೆ. ಮಾತೆ, ಇದೆಲ್ಲವೂ ವಿಧಿಲೀಲೆ. ಆ ವಿಧಿಯೇ ಮಂಥರೆಯ ಮನಸ್ಸಿನಲ್ಲಿ ಮೊಳೆತು ಕೈಕೇಯಿ ದೇವಿಯವರ ಮನಸ್ಸಿನಲ್ಲಿ ಮರವಾಗಿ ಬೆಳೆದು ವನವಾಸದ ಫಲ ಬಿಟ್ಟಿದೆ. ಅದನ್ನು ಸುಳ್ಳು ಮಾಡಲು ನಾನು ಎಷ್ಟರವನು? ಇಲ್ಲವಾದರೆ ನನ್ನನ್ನು ಸದಾ ಪ್ರೀತಿಯಿಂದ ಕಾಣುತ್ತಿದ್ದ ಮಾತೆ ನನಗೂ ತನ್ನ ಪುತ್ರನಿಗೂ ಭೇದ ಭಾವ ಮಾಡುತ್ತಿದ್ದರೆ? ಇಲ್ಲ ಮಾತೆ, ವಿಧಿ ವಿಲಾಸವನ್ನು ಬದಲಿಸುವ ಸಾಮರ್ಥ್ಯ ಮನುಷ್ಯ ಮಾತ್ರದವರಿಗಿಲ್ಲ. ಅದರ ತಾಳಕ್ಕೆ ತಕ್ಕಂತೆ ಎಲ್ಲರೂ ಕುಣಿಯುವುದು ಅನಿವಾರ್ಯ.
ಇದು ವಿಧಿವಿಲಾಸವಲ್ಲ ಸಹೋದರ, ಮನುಷ್ಯರ ಕುತಂತ್ರ, ಸ್ವಾರ್ಥಿಗಳ ದುಷ್ಟತನ.
ಲಕ್ಷ್ಮಣ, ವೃಥಾ ಈ ಕೋಪವೇಕೆ? ಸುಖ ದುಃಖ, ಶಾಂತಿ ಕ್ರೋಧ, ಲಾಭ ನಷ್ಟ, ಉತ್ಪತ್ತಿ ವಿನಾಶ, ಬಂಧ ಮೋಕ್ಷ, ಇದೆಲ್ಲವೂ ಕರ್ಮಫಲಗಳಲ್ಲವೇ? ಅವುಗಳನ್ನು ಸಮಯಾನುಸಾರವಾಗಿ ಸಮಾಧಾನದಿಂದ ಸ್ವೀಕರಿಸಬೇಕಾಗುತ್ತದೆ.
ಇಲ್ಲ ಸಹೋದರ, ನಾನು ಇದನ್ನು ಒಪ್ಪುವುದಿಲ್ಲ. ವೀರನಾದವನು ಹೇಡಿಗಳಂತೆ ಕುತಂತ್ರಿಗಳ ಸಂಚಿಗೆ ಬಲಿಯಾಗಬಾರದು.
ಲಕ್ಷ್ಮಣ, ಮಹಾಮುನಿಗಳಾದ ವಿಶ್ವಾಮಿತ್ರ ಮುನಿಗಳು ಕಾಲವಶರಾಗಿ ತನ್ನ ತಪಶಕ್ತಿಯನ್ನೇ ಕಳೆದುಕೊಳ್ಳಬೇಕಾಯಿತು. ಅದಕ್ಕಾಗಿ ಅವರು ದುಃಖಿಸುತ್ತಾ ಕುಳಿತುಕೊಂಡರೇನು?
ಸೋತು ಸುಮ್ಮನೆ ಕೂರಬೇಡ, ಸಾಧಿಸಿ ಗೆಲ್ಲಬೇಕೆಂದೇ ನಾನು ಹೇಳುತ್ತಿರುವುದು.
ಲಕ್ಷ್ಮಣ, ನೀನು ಹೇಳಿದಂತೆ ಗೆಲ್ಲಬೇಕಾದದ್ದು ರಾಜ್ಯವನ್ನಲ್ಲ, ಅಧಿಕಾರವನ್ನಲ್ಲ, ಮೋಹ ಮದಾಂಕಾರಗಳನ್ನು. ಲಕ್ಷ್ಮಣ, ಈ ಯುವರಾಜ ಪದವಿ ಹೋಯಿತೆಂದು ನಾನು ನಿರಾಸೆಗೊಂಡಿದ್ದರೆ ನೀನು ಹೇಳಿದ ಮಾತು ಸರಿಯಾಗುತ್ತದೆ. ಆದರೆ ನಾನು ಕಿಂಚಿತ್ತು ನಿರಾಸೆಗೊಂಡಿಲ್ಲ, ದುಃಖವಂತೂ ಲವಲೇಶವೂ ಇಲ್ಲ. ನನಗೀಗ ಇರುವುದು ತಂದೆಯವರ ಆಜ್ಞೆಯನ್ನು ಪಾಲಿಸುವುದಷ್ಟೇ. ಅದು ಎಷ್ಟು ಬೇಗ ನೆರವೇರುತ್ತದೋ ನನಗಷ್ಟೇ ಸಂತೋಷವಾಗುತ್ತದೆ. ಲಕ್ಷ್ಮಣ, ರಾಜ್ಯಲಕ್ಷ್ಮಿ ಆದರೇನು, ವನಲಕ್ಷ್ಮಿ ಆದರೇನು, ಧರ್ಮ ನಿರತನಾದವನು ಎಲ್ಲಿದ್ದರೂ ಸಂತೋಷದಿಂದ ಸಮಾಧಾನದಿಂದ ಅದರಲ್ಲೇ ಶ್ರೇಯಸ್ಸನ್ನು ಕಾಣುತ್ತಾನೆ.
ಸಹೋದರ, ದುಷ್ಟರನ್ನು ಆದರಿಸುವ ಒಳ್ಳೆಯತನ ದೌರ್ಬಲ್ಯವಷ್ಟೇ.
ಲಕ್ಷ್ಮಣ, ಭುಜಬಲಕ್ಕಿಂತ ಆತ್ಮಬಲವೇ ಶ್ರೇಷ್ಠವೆಂದು ನನ್ನ ನಂಬಿಕೆ. ಇದಕ್ಕೆಲ್ಲ ಕಿರಿಯ ಮಾತೆಯೇ ಕಾರಣವೆಂದು ನೀನು ಅವರ ಮೇಲೆ ಕೋಪಿಸಿಕೊಳ್ಳಬೇಡ. ದೈವ ಪ್ರಚೋದದಾಗಿ ನಡೆದುಕೊಂಡಿರುವ ಅವರಲ್ಲಾಗಲಿ ನನ್ನ ತಂದೆಯವರಲ್ಲಾಗಲಿ ನೀನು ತಪ್ಪು ಹುಡುಕಬೇಡ ಸೋದರ. ಈ ಒಂದು ಸಣ್ಣ ಕಾರಣಕ್ಕಾಗಿ ನೀನು ಅವರ ಜೊತೆ ಕಳೆದ ಸಾವಿರ ವಾತ್ಸಲ್ಯದ ಕ್ಷಣಗಳನ್ನು ನೀನು ಮರೆಯಬಾರದು.
ಸಹೋದರ, ದುಷ್ಟರನ್ನು ಕ್ಷಮಿಸುವ ನಿನ್ನ ಉದಾರ ಗುಣ ನನ್ನಲ್ಲಿಲ್ಲ. ಸುಖ ದುಃಖಗಳನ್ನೆಲ್ಲ ಸಮನಾಗಿ ಸ್ವೀಕರಿಸುವ ನಿನ್ನ ಸ್ಥಿತಪ್ರಜ್ಞತೆ ನನಗೆಲ್ಲಿ ಬರಬೇಕು? ನಿನ್ನ ಸದ್ಗುಣಗಳಿಂದ ಪಿತೃವಾಕ್ಯ ಪರಿಪಾಲನೆ ಮಾಡಲು ಸಂಭ್ರಮದಿಂದ ವನವಾಸಕ್ಕೆ ಹೊರಟಿದ್ದಿ. ಸಹೋದರ, ನನ್ನ ಮಾತು ಕೇಳು. ನೀನು ವೀರ, ಮಹಾಪರಾಕ್ರಮಿಯಾದ ಕ್ಷತ್ರಿಯ. ನಿನ್ನ ಬಾಯಲ್ಲಿ ಇಂತಹ ಮಾತುಗಳು ಶೋಭಿಸುವುದಿಲ್ಲ. ವೀರನಾದವನು ಹೇಡಿಗಳಂತೆ ಮಾತನಾಡಬಾರದು. ವಿಧಿ, ದೈವ ಇದೆಲ್ಲ ಹೇಡಿಗಳ ಆಸರೆಯ ಹೊರತು ವೀರನಿಗಲ್ಲ. ನೀನು ಮಾತ್ರ ಧರ್ಮದ ಬಗ್ಗೆ ಮಾತಾಡುತ್ತಿರುವೆ. ಆದರೆ ಧರ್ಮವನ್ನೇ ಮರೆತು ಪ್ರತ್ಯಕ್ಷವಾಗಿಯೇ ಕೇಡು ಮಾಡುತ್ತಿರುವ ದಶರಥ ಮಹಾರಾಜರಾಗಲಿ ಕೇಕೆಯಾಗಲಿ ಕ್ಷಮೆಗೆ ಅರ್ಹರಲ್ಲ. ಧರ್ಮದ ನೆಪದಲ್ಲಿ ಅಧರ್ಮಾಚರಣೆ ಮಾಡುತ್ತಿದ್ದಾರೆ. ಸ್ವಾರ್ಥ ಕಾರಣಕ್ಕಾಗಿ ಸಂಚು ಮಾಡಿ ಪಟ್ಟಾಭಿಷೇಕ ತಪ್ಪುವಂತೆ ಮಾಡಿದ್ದು ಅಧರ್ಮವೇ ಹೊರತು ಧರ್ಮ ಅಲ್ಲವೇ ಅಲ್ಲ.
ಲಕ್ಷ್ಮಣ, ನಿನ್ನ ತರ್ಕ ವಿಚಿತ್ರವಾಗಿದೆ.
ವಿಚಿತ್ರವಲ್ಲ ಸಹೋದರ, ನನ್ನ ತರ್ಕ ವಾಸ್ತವವಾಗಿಯೇ ಇದೆ. ಇದು ಪಟ್ಟಾಭಿಷೇಕವನ್ನು ತಡೆಯುವ ಸಂಚೆಂದು ಎಂತಹ ಮೂಢನಿಗೂ ಅರ್ಥವಾಗುತ್ತದೆ. ಇಲ್ಲವಾದರೆ ಎಂದೋ ನೀಡಿದ ವಚನಗಳನ್ನು ಅಂದೇ ಪಡೆದುಕೊಳ್ಳದೆ ಇಂದು ಕೇಳುವ ಕಾರಣವೇನಿತ್ತು? ನಿನಗೆ ಕೇಡು ಮಾಡಿ ತನ್ನ ಪುತ್ರ ಭರತನಿಗೆ ಒಳಿತು ಮಾಡುವ ಹವಣಿಕೆಯಲ್ಲವೇ? ಇದು ಧರ್ಮವೇ? ಹಿರಿಯ ಪುತ್ರನಿಗೆ ಪಟ್ಟ ಕಟ್ಟುವ ಧರ್ಮವನ್ನು ಮೀರಿ ಕಿರಿಯನಿಗೆ ಪಟ್ಟ ಕಟ್ಟಲು ಶ್ರಮಿಸುತ್ತಿರುವುದು ಎಂತಹ ಧರ್ಮ ಸಹೋದರ?
ಆ ಅಧರ್ಮಿಗಳನ್ನು ನಾನು ಎಂದೂ ಕ್ಷಮಿಸುವುದಿಲ್ಲ.
ಬೇಡ ಲಕ್ಷ್ಮಣ, ಬೇಡ. ದಯವಿಟ್ಟು ಅಂತಹ ಕಠಿಣನಾಗಬೇಡ.
ಹೌದು ಸಹೋದರ, ಇಂದು ನಿನ್ನ ಬುದ್ಧಿಗೇನಾಗಿದೆ ಎಂದೇ ನನಗೆ ಆಶ್ಚರ್ಯವಾಗುತ್ತಿದೆ. ವಿವೇಕಿಯಾದ ನೀನು ಆ ಕಪಟಿಗಳ ಕುತಂತ್ರವನ್ನು ಏಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ? ಪಿತೃವಾಕ್ಯ ಪರಿಪಾಲನೆ ಧರ್ಮ, ನ್ಯಾಯ ನಿಜ. ಆದರೆ ಆ ತಂದೆಯೇ ಅಧರ್ಮಿಯಾದರೆ, ಅವರ ವಚನವೇ ಅಧರ್ಮವಾದರೆ ಅದನ್ನು ಏಕೆ ಪಾಲಿಸಬೇಕು? ಅಧರ್ಮಿಯಾದ ತಂದೆಯ ವಚನ ಪಾಲನೆ ಮಾಡುವುದು ಅಧರ್ಮವೇ. ಈಗ ಪಿತೃವಾಕ್ಯ ಪರಿಪಾಲನೆಯ ರೂಪದಲ್ಲಿ ನೀನು ಮಾಡಲು ಹೊರಟಿರುವುದು ಅಧರ್ಮವೇ. ವೃದ್ಧನಾದ, ಅವಿವೇಕಿಯಾದ, ಕಾಮುಕನಾದ ನಮ್ಮ ತಂದೆ ಶತ್ರುವೇ ಹೊರತು ಪೂಜ್ಯನಲ್ಲ. ಅವರೇ ಮರೆತಿರುವ ಧರ್ಮವನ್ನು ನೀನು ಏಕೆ ಪುರಸ್ಕರಿಸುತ್ತೀ? ಅವರ ಸಂಚಿಗೆ ಬಲಿಯಾಗುವುದು ನನಗೆ ಇಷ್ಟವಿಲ್ಲ. ನಿನ್ನ ಸರಳತೆಯನ್ನು ದುರುಪಯೋಗ ಪಡಿಸಿಕೊಂಡು ಅವರು ಗೆದ್ದು ಮೆರೆಯಲು ನಾನು ಅವಕಾಶ ಕೊಡುವುದಿಲ್ಲ.
ಲಕ್ಷ್ಮಣ, ನಮಗೆ ಅಪ್ರಿಯವಾಯಿತೆಂದು ಧರ್ಮದ ಅರ್ಥವನ್ನು ನಮ್ಮ ಇಚ್ಛೆಯಂತೆ ಸಂಕುಚಿತಗೊಳಿಸುವುದು ತರವಲ್ಲ.
ಧರ್ಮ ಸಜ್ಜನರ ಸಾಧನೆಯ ಹೊರತು ಕಪಟಿಗಳ ಆಯುಧವಲ್ಲ. ಅಧರ್ಮದ ಆಯುಧದಿಂದ ಸಜ್ಜನರನ್ನು ಬೇಟೆಯಾಡಲು ಬಂದಾಗ ಅದನ್ನು ಎದುರಿಸಿ ಗೆಲ್ಲುವುದು ವೀರನಾದವನ ಕರ್ತವ್ಯ. ಅದರಿಂದಲೇ ಅವನು ಧರ್ಮವನ್ನು ರಕ್ಷಿಸಿದಂತಾಗುತ್ತದೆ.
ಅಂದರೆ ನೀನು ಧರ್ಮ ವಿರೋಧಿಯಾಗಿ ನಡೆದುಕೊಳ್ಳಲು ನಿರ್ಧರಿಸಿರುವೆಯಾ?
ಇಲ್ಲ ಸಹೋದರ, ಈಗ ನಾನು ನನ್ನ ರೀತಿಯಲ್ಲೇ ಧರ್ಮ ರಕ್ಷಣೆ ಮಾಡುತ್ತೇನೆ. ನಿನ್ನನ್ನು ಹದಿನಾಲ್ಕು ವರ್ಷ ವನವಾಸಕ್ಕೆ ಕಳಿಸಲು ಯಾರು ಒಳಸಂಚು ಮಾಡಿದ್ದಾರೋ ನಾನು ಅವರನ್ನೇ ವನವಾಸಕ್ಕೆ ಕಳಿಸುತ್ತೇನೆ. ಭರತನನ್ನು ಯುವರಾಜನನ್ನಾಗಿ ಮಾಡಬೇಕೆಂಬ ಭ್ರಮೆಯಲ್ಲಿರುವ ನಮ್ಮ ತಂದೆ ಮತ್ತು ಚಿಕ್ಕ ಮಾತೆಯವರ ದುರಾಸೆಯನ್ನು ಧ್ವಂಸಗೊಳಿಸುತ್ತೇನೆ.
ಲಕ್ಷ್ಮಣ, ನೀನೇನು ಮಾತನಾಡುತ್ತಿರುವೆ ಎಂಬ ಅರಿವಿದೆಯೇ ನಿನಗೆ? ನಿನ್ನ ಬುದ್ಧಿ ಸ್ಥಿಮಿತದಲ್ಲಿದ್ದೆ ತಾನೆ?
ನಾನು ಬುದ್ಧಿಯನ್ನು ಸ್ಥಿಮಿತದಲ್ಲಿಟ್ಟುಕೊಂಡೇ ಮಾತಾಡುತ್ತಿದ್ದೇನೆ. ಸಹೋದರ, ಕ್ಷತ್ರಿಯರಿಗೆ ಪೌರುಷವೇ ಪ್ರಧಾನ. ನೀನು ನಿನ್ನ ಪೌರುಷದಿಂದ ಪಟ್ಟಾಭಿಷಕ್ತನಾಗು. ಇನ್ನು ಸಾವಿರ ವರ್ಷಗಳಾದರೂ ಭರತನಿಗೆ ಸಿಂಹಾಸನ ದೊರೆಯಬಾರದು. ನಿನ್ನ ನಂತರ ನಿನ್ನ ಸಂತಾನವೇ ರಾಜ್ಯಾಧಿಕಾರ ನಡೆಸಬೇಕು.
ಲಕ್ಷ್ಮಣ!
ಸಹೋದರ, ಈ ಬಾಹುಗಳು ಶೋಭೆಗಾಗಿ ಮಾತ್ರ ಇಲ್ಲ. ನಾನು ಧನಸ್ಸನ್ನು ಅಲಂಕಾರಕ್ಕಾಗಿ ಇಟ್ಟುಕೊಂಡಿಲ್ಲ. ಶರಗಳನ್ನು ಆಟಕ್ಕಾಗಿ ಬಳಸುವುದಿಲ್ಲ. ಅದನ್ನು ಶತ್ರುಗಳನ್ನು ಅಡಗಿಸಲು ಉಪಯೋಗಿಸಬೇಕು ಸಹೋದರ. ಹೌದು ಸಹೋದರ, ನನ್ನ ಶತ್ರು ಸಾಕ್ಷಾತ್ ದೇವೇಂದ್ರನಾಗಿರಲಿ ಅಥವಾ ಅಯೋಧ್ಯಾಪತಿ ದಶರಥ ಮಹಾರಾಜರಾಗಿರಲಿ, ನಾನು ಕಿಂಚಿತ್ತು ಕರುಣೆ ತೋರಿಸುವುದಿಲ್ಲ. ಅವರನ್ನು ಕ್ಷಣ ಮಾತ್ರದಲ್ಲಿ ನಾಶಗೊಳಿಸುತ್ತೇನೆ.
ಸಖಿಯರೇ, ಇಷ್ಟು ಹೊತ್ತು ನನ್ನ ಸೋದರಿ ನನ್ನ ಅಲಂಕಾರವನ್ನು ಮಾಡಿ ಮಾಡಿ ಬಳಲಿ ಬಸವಳಿದು ಹೊರಗೆ ಹೋಗಿದ್ದಾಳೆ. ಈಗ ಆ ಸರದಿಯನ್ನು ನೀವು ತೆಗೆದುಕೊಂಡಿದ್ದೀರಾ?
ಅವರು ಮಾಡಿದ ಅಲಂಕಾರವನ್ನೇ ನಾವು ಕೊಂಚ ತಿದ್ದಿ ಸರಿಪಡಿಸುತ್ತಿದ್ದೇವೆ. ಅವರ ಅಲಂಕಾರವು ಸ್ವಲ್ಪ ಸಮಯದ ನಂತರವೇ ಮುಗಿಯಿತಲ್ಲವೇ?
ಆಯಿತು ಆಯಿತು, ಅದೇನು ತಿದ್ದುತ್ತೀರೋ, ಅದೆಷ್ಟು ತಿದ್ದುತ್ತೀರೋ ತಿದ್ದಿ. ಆದರೆ ನನ್ನ ಪತಿ ಬಂದು ಕರೆದ ಕೂಡಲೇ ನಾನು ಹೊರಟು ಹೋಗುತ್ತೇನೆ. ನಿಮ್ಮ ಅಲಂಕಾರಕ್ಕಾಗಿ ಕಾಯುತ್ತಾ ಕೂಡಲಾರೆ.
ರಾಮಚಂದ್ರ, ನೀನು ದುಃಖವನ್ನೇ ಅರಿಯದವನು, ಧರ್ಮಾತ್ಮ, ಸಕಲ ಜೀವಿಗಳಿಗೂ ದಯೆ ತೋರುವವನು. ಚಕ್ರವರ್ತಿಯ ಪುತ್ರನಾಗಿ ಅಲೆಮಾರಿಯಂತೆ ಅಲೆಯಬೇಕೆ? ನಿನ್ನ ಸೇವಕರೆಲ್ಲ ಈ ಅರಮನೆಯಲ್ಲಿ ಮೃಷ್ಟಾನ್ನವನ್ನು ತಿಂದು ಜೀವಿಸುತ್ತಿದ್ದರೆ ಅವರ ಒಡೆಯನಾದ ನೀನು ಆ ಕಾಡಿನಲ್ಲಿ ಕಂದಮೂಲಗಳನ್ನು ತಿಂದು ಜೀವಿಸಬೇಕೆ? ರಾಮಚಂದ್ರನು ಕಾಡಿಗೆ ಹೋಗುತ್ತಿದ್ದಾನೆಂದರೆ ಯಾರು ನಂಬುವುದಿಲ್ಲ. ಸರ್ವಗುಣ ಪಡೆದ ರಾಮಚಂದ್ರನಿಗೆ ಈ ಗತಿಯಾದರೆ ಮುಂದೆ ನಮ್ಮ ಗತಿಯೇನು ಎಂದು ಅಯೋಧ್ಯೆಯ ಪ್ರಜರೆಲ್ಲ ಭಯಭೀತರಾಗುವುದಿಲ್ಲವೇ? ಅವರನ್ನು ಅನಾಥ ಪ್ರಜ್ಞೆ ಕಾಡುವುದಿಲ್ಲವೇ?
ಮಾತೆ, ಕಾಲ ಎಲ್ಲವನ್ನೂ ಮರೆಸುತ್ತದೆ. ಸ್ವಲ್ಪ ಕಾಲದಲ್ಲಿ ಎಲ್ಲ ಗೊಂದಲಗಳು ಮರೆಯಾಗುತ್ತವೆ.
ಹಾಗಾದರೆ ನೀನು ಕಾಡಿಗೆ ಹೋಗಲೇಬೇಕು ಎಂದು ದೃಢ ನಿರ್ಧಾರ ಮಾಡಿದ್ದೇ ಆದರೆ ನನ್ನನ್ನು ಕರೆದುಕೊಂಡು ಹೋಗು. ನಾನು ಬರುತ್ತೇನೆ ರಾಮ, ನಾನು ನಿನ್ನ ಜೊತೆ ಬರುತ್ತೇನೆ.
ಬೇಡ ಮಾತೆ, ಬೇಡ. ಇಂತಹ ಸಂದರ್ಭದಲ್ಲಿ ತಂದೆಯವರನ್ನ ಬಿಟ್ಟು ಬರುವುದು ಸರ್ವಥಾ ಯುಕ್ತವಲ್ಲ. ಈಗಾಗಲೇ ಅವರು ಕಿರಿಯ ರಾಣಿಯ ವಂಚನೆಗೂ ಒಳಗಾಗಿದ್ದಾರೆ. ಪುತ್ರ ವಿಯೋಗವೂ ಸಂಭವಿಸುತ್ತಿದೆ. ಅಂತಹದ್ರಲ್ಲಿ ಹಿರಿಯ ರಾಣಿಯಾದ ತಮ್ಮಿಂದಲೂ ಪರಿತ್ಯಕ್ತವಾದರೆ ಅವರು ಖಂಡಿತವಾಗಿಯೂ ಬದುಕುವುದಿಲ್ಲ. ಅಂತಹ ಅತಿ ನಿಂದ್ಯವಾದ ಕಾರ್ಯವನ್ನು ತಾವು ಯೋಚಿಸಲೇಬಾರದು.
ರಾಮ, ನೀನಿಲ್ಲದೆ ನಾನು ಬದುಕಲು ಸಾಧ್ಯವೇ?
ಬದುಕಿರಬೇಕು ಮಾತೆ, ಬದುಕಿರಬೇಕು. ತಮ್ಮ ಪತಿಯಾದ ನನ್ನ ತಂದೆಯವರು ಬದುಕಿರುವವರೆಗೂ ತಾವು ಅವರ ಸೇವೆಯನ್ನು ಮಾಡುತ್ತಲೇ ಇರಬೇಕು. ಇದೇ ಸತಿ ಧರ್ಮ. ತಮಗೆ ಗೊತ್ತಿರುವ ಸತಿ ಧರ್ಮವನ್ನು ನಾನು ಪದೇ ಪದೇ ಹೇಳುತ್ತಿದ್ದೇನೆ ಎಂದು ತಾವು ಬೇಸರ ಪಟ್ಟುಕೊಳ್ಳಬೇಡಿ. ಆದರೆ ತಂದೆಯ ಮಾತಿನಂತೆ ನಡೆಯುವುದು ನಮ್ಮಿಬ್ಬರ ಕರ್ತವ್ಯವೆಂಬುದು ಸತ್ಯ. ಅದನ್ನು ತಾವು ದಯವಿಟ್ಟು ಮರೆಯಬೇಡಿ.
ರಾಮ, ನನಗೂ ಸವತಿಯ ಮಧ್ಯೆ ಇರುವುದು ಸಾಧ್ಯವಿಲ್ಲ. ನಾನು ನಿನ್ನೊಂದಿಗೆ ಕಾಡಿಗೆ ಬಂದೇ ಬರುತ್ತೇನೆ. ನನ್ನನ್ನು ಕರೆದುಕೊಂಡು ಹೋಗು.
ಮಾತೆ, ಸತಿಯಾದವಳಿಗೆ ಪತಿಯೇ ದೈವ, ಸ್ವಾಮಿ, ಸರ್ವಸ್ವ. ಅವರನ್ನು ತ್ಯಜಿಸುವುದು ಸತಿತ್ವಕ್ಕೆ ಕಳಂಕವಲ್ಲವೇ? ತಂದೆಯವರು ಇರುವವರೆಗೂ ತಾವು ಎಂದಿಗೂ ಅನಾಥರಾಗುವುದಿಲ್ಲ. ಮಾತೆ, ಭರತ ಕೂಡ ಧರ್ಮಾತ್ಮನು. ತಮ್ಮ ವಿಷಯದಲ್ಲಿ ಅವನು ಎಂದೂ ಅಗೌರವದಿಂದ ನಡೆದುಕೊಳ್ಳುವುದಿಲ್ಲವೆಂಬ ಭರವಸೆ ನನಗಿದೆ. ನನ್ನಷ್ಟೇ ತಮ್ಮನ್ನು ಪ್ರೀತಿಯಿಂದ ಕಾಣುತ್ತಾನೆ. ನಾನಿಲ್ಲದ ಕೊರತೆಯನ್ನು ಅವನು ನೀಗಿಸುತ್ತಾನೆ. ನಾನು ವನವಾಸಕ್ಕೆ ಹೋದ ನಂತರ ಪುತ್ರ ಶೋಕ ಪೀಡಿತರಾದ ನನ್ನ ತಂದೆಯವರ ದುಃಖ ಶಮನವಾಗುವಂತೆ ಎಲ್ಲರೂ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ಮಾತೆ, ಪುತ್ರ ಶೋಕಂ ನಿರಂತರಂ ಎಂದು ಹೇಳುತ್ತಾರೆ. ಆದರೆ ನಾನು ಹಿಂದಿರುಗಿ ಬರುವವರೆಗೂ ಆ ಶೋಕವನ್ನು ತಾವು ಸಾಂತ್ವನಗೊಳಿಸಬೇಕು. ಈ ತಾತ್ಕಾಲಿಕ ಶೋಕದಿಂದ ನಮ್ಮ ತಂದೆಯವರು ಕುಸಿದು ಹೋಗದಂತೆ ನೋಡಿಕೊಳ್ಳಬೇಕಾದದ್ದು ಎಲ್ಲರ ಕರ್ತವ್ಯ. ಆದ್ದರಿಂದ ನನ್ನ ಪುನರಾಗಮನವನ್ನು ನಿರೀಕ್ಷಿಸುತ್ತಾ ಪತಿ ಸೇವೆಯಲ್ಲಿ ತೊಡಗುವುದೇ ತಮ್ಮ ಕರ್ತವ್ಯ.
ಕುಮಾರ, ನಿನ್ನ ದೃಢ ನಿರ್ಧಾರವನ್ನು ಬದಲಾಯಿಸಲು ನಾನು ಅಸಮರ್ಥಳಾದೆ, ಅಸಮರ್ಥಳಾದೆ. ಕಾಲ, ಧರ್ಮ ಇವೆರಡನ್ನು ಮೀರಲು ಯಾರಿಂದಲೂ ಸಾಧ್ಯವಿಲ್ಲ, ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನ ಧರ್ಮನಿಷ್ಠೆ, ಪಿತೃಭಕ್ತಿಯನ್ನು ಕಂಡು ಆನಂದ ಪಡಬೇಕು ಅಥವಾ ನಿನ್ನ ಅಗಲಿಕೆಯಿಂದ ಆಗುವ ನೋವಿಗಾಗಿ ಸಂಕಟ ಪಡಬೇಕು? ನನಗೆ ಒಂದೂ ತಿಳಿಯುತ್ತಿಲ್ಲ ಕುಮಾರ, ಒಂದೂ ತಿಳಿಯುತ್ತಿಲ್ಲ.
ಕುಮಾರ, ನೀನು ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡು. ಅರಣ್ಯಕ್ಕೆ ಹೋಗಲು ಸಿದ್ಧನಾಗು. ನೀನು ವನವಾಸ ಮುಗಿಸಿ ಬರುವವರೆಗೂ ನಾನು ಶೋಕಮುಕ್ತಳಾಗಲಾರೆ. ಹದಿನಾಲ್ಕು ವರ್ಷಗಳ ನಂತರ ನೀನು ಪುತ್ರ ಋಣವನ್ನು ಮುಗಿಸಿ ಋಣಮುಕ್ತನಾಗಿ ಬಂದ ನಂತರವೇ ನಾನು ಸುಖಿಯಾಗುತ್ತೇನೆ. ಅಂದೇ ನಾನು ಸುಖವನ್ನು ಪಡುತ್ತೇನೆ. ಈ ಹತಭಾಗ್ಯಳಾದ ಕರುಳಿನ ಸಂಕಟವನ್ನು ಲೆಕ್ಕಿಸದೆ ಆ ದುರ್ವಿಧಿ ನಿನ್ನನ್ನು ನನ್ನಿಂದ ದೂರ ಮಾಡುತ್ತಿದೆ. ಆದರೆ ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ ಕುಮಾರ, ನಿನ್ನ ತಪ್ಪೇನೂ ಇಲ್ಲ.
ಅರಣ್ಯದಲ್ಲಿದ್ದರೂ ಅಯೋಧ್ಯೆಯಲ್ಲೇ ಇದ್ದಂತೆ ನಾನು ಸುಖವಾಗಿರುತ್ತೇನೆ ಮಾತೆ.
ನಾನು ರಾಮನನ್ನು ಬಿಟ್ಟು ಹೇಗೆ ತಾನೇ ಬದುಕಿರಲಿ, ಹೇಗೆ ಬದುಕಿರಲಿ ಸುಮಿತೆ? ಅಯ್ಯೋ ಮಗಳೇ ಸೀತೆ, ನಿನಗೆ ಇದು ಎಂಥ ಶಿಕ್ಷೆಯಮ್ಮ.
ಯುವರಾಜ ಪಟ್ಟಾಭಿಷೇಕವಾಗಿದ್ದರೆ ನಾನು ಪರಿವಾರ ಸಹಿತ ಇಲ್ಲಿಗೆ ಬರುತ್ತಿದ್ದೆ. ಆದರೆ ಪಟ್ಟಾಭಿಷೇಕವಾಗಲಿಲ್ಲ ದೇವಿ, ಅದು ಆಗುವುದೂ ಇಲ್ಲ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರಬೋಧಿನಿ ಸೀತೆ ಮಾತೆ.